Jai Shriram, welcome back to Veena Sridhar's Kitchen. ಮತ್ತೆ ನಮ್ಮ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಅಂಗಾಯ ಪುಡಿ ನೀವು ನೋಡಿರೋ ಹಾಗೆ ಸುಮಾರೊಂದು 30-40 kg ಮಾಡಿಟ್ಟಿದ್ದೆ. ಲಾಸ್ಟ್ ವಿಡಿಯೋನಲ್ಲಿ ಪೋಸ್ಟ್ ಮಾಡಿದ್ದೆ ನಾನು. ಈ ಸರ್ತಿನೂ ಆಲ್ಮೋಸ್ಟ್ ಒಂದು 40 kg ಆಗ್ತಾಯಿದೆ. ಎಲ್ಲರೂ ತುಂಬ ಇಷ್ಟಪಟ್ಟು ತೊಗೊಳ್ತಾ ಇದ್ದಾರೆ ಹಾಗೂ ಒಳ್ಳೊಳ್ಳೆ ಕಮೆಂಟ್ಸು, ಒಳ್ಳೊಳ್ಳೆ ಫೀಡ್ಬ್ಯಾಕ್ಸ್ ಎಲ್ಲ ಕೊಡ್ತಾ ಇದ್ದಾರೆ ಇದ್ರ ಬಗ್ಗೆ. ನಾನು ಇದುವರೆಗೂ ಯಾವುದೇ ಕಡೆ ನಾನು ಅಂಗಾಯ ಪುಡಿ ಜಾಸ್ತಿ ಜನ ಸೇಲ್ ಮಾಡೋದು ನೋಡಲಿಲ್ಲ. ನನಗೆ ಇವಾಗಿವಾಗ ಅರ್ಥ ಆಗ್ತಾಯಿದೆ ಯಾಕೆ ಇದನ್ನು ಸೇಲ್ ಮಾಡೋಕ್ಕೆ, ಪ್ರಿಪೇರ್ ಮಾಡೋಕ್ಕೆ ಜಾಸ್ತಿ ಜನ ರೆಡಿ ಇಲ್ಲ ಅಂತ ಅಂದ್ಬಿಟ್ಟು. ನಾನು ಪ್ರತಿ ಸಲ ಹೇರ್ ಆಯಿಲ್ ಮಾಡಬೇಕಾದ್ರೆ, ಆಮೇಲೆ ಅಂಗಾಯ ಪುಡಿ ಮಾಡಬೇಕಾದ್ರೆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಇದೆಲ್ಲ ಭಾಳ ಸೆನ್ಸಿಟಿವ್ ವಿಷಯ. ನಿಮ್ಮ ಜೊತೆ ನಾನು ಈ ಕ್ಲೀನಿಂಗು ನಾನು ಹೇಗೆ ಮಾಡ್ತೀನಿ ಇದೆಲ್ಲ ಶೇರ್ ಮಾಡಿಕೊಂಡ್ರೆ ನಿಮಗೆ ಯೂಸ್ ಮಾಡೋಕ್ಕೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನನ್ನ ಮೇಲೆ ನೀವು ಆಲ್ರೆಡಿ ಅಪಾರವಾದ ನಂಬಿಕೆ ಇಟ್ಟಿದ್ದೀರಾ ಅಂತ ನನಗೆ ನಿಜವಾಗ್ಲೂ ಹೆಮ್ಮೆ ಇದೆ. ಆ ನಂಬಿಕೆನ ನಾನು ಕಾಪಾಡ್ಕೊಳ್ಳೋಕ್ಕೆ ನನ್ನ ಶಕ್ತಿ ಮೀರಿ ಪ್ರಯತ್ನ ಪಡ್ತಾಯಿದ್ದೀನಿ ನಾನು. ಸೊ ಇವಾಗ ನಾವು ಈ ಬೇವಿನ ಹೂನ ಹೇಗೆ ಕ್ಲೀನ್ ಮಾಡ್ತೀವಿ ನೋಡಿ. ನನ್ನ ಪ್ರಾಡಕ್ಟ್ಸ್ಗಳೆಲ್ಲ ನಿಮಗೆ ಗೊತ್ತಿದೆ. Hair wash, bath powder, face pack, hair pack, ಆಮೇಲೆ ಅಂಗಾಯ ಪುಡಿ ಇದನ್ನು, ಆಮೇಲೆ ಹೇರ್ ಆಯಿಲ್, ಇದೆಲ್ಲ ಮಾಡಬೇಕಾದ್ರೂ ನಾನು ಒಂದೊಂದು ಸಾಮಾನೂ ಕೂಡ ನಾವು ಅಡುಗೆ ಮಾಡಬೇಕಾದ್ರೆ, ಊಟ ಮಾಡಬೇಕಾದ್ರೆ ಹೇಗೆ ಆರಿಸಿ ಒಂದು ಒಳ್ಳೆಯದು ಪ್ರಾಡಕ್ಟ್ ಹೇಗೆ ಯೂಸ್ ಮಾಡ್ತೀವಿ ಅಷ್ಟೇ ಕ್ಲೀನ್ ಮಾಡಿ ನಾನು ಯೂಸ್ ಮಾಡೋದು. ಯಾವುದೇ ಆಗಲಿ ನಾನು ಅಂಗಡಿಯಿಂದ ತಂದು ಹಾಗೆ ಯೂಸ್ ಮಾಡಿರೋದು ನನಗೆ ಜ್ಞಾಪಕನೇ ಇಲ್ಲ. ನಾನು ಪ್ರತಿ ಸಲ ಎಲ್ಲ ಪ್ರಾಡಕ್ಟ್ಸು ಪ್ರಿಪೇರ್ ಮಾಡಬೇಕಾದ್ರೆ ನನಗೆ ಯೂಸ್ ಮಾಡೋಕ್ಕೆ ಹೇಗೆ ಮಾಡ್ಕೊಳ್ತೀನೋ ಅದೇ ಇಂಟ್ರೆಸ್ಟಿಂದ, ಅದೇ ಮುತುವರ್ಜಿಯಿಂದ ಮಾಡ್ತಾಯಿರ್ತೀನಿ. ಇಲ್ಲಿ ಈ ಸಲ ತರಿಸಿದ್ದು ಇದು ಕಾಸಿಕಾಯಿ, ಅಂದರೆ ಗಣಕೆ ಸೊಪ್ಪು ಅಂತ ಹೇಳ್ತಾರೆ ನೋಡಿ. ಆ ಕಾಯಲ್ಲಿ ನನಗೆ ಆರಿಸಿ ಎಲ್ಲ ಮಾಡಿದ್ರೂ ಯಾಕೋ ಸಮಾಧಾನ ಆಗಲಿಲ್ಲ. ಸರಿ, ಆಮೇಲೆ ಅಕ್ಕಿ ಜಾಲಿಸ್ತೀವಲ್ಲ ನಾವು ದೋಸೆಗೆ ಎಲ್ಲ, ಅದಕ್ಕೂ ಆ ಥರ ಜಾಲಿಸ್ಬಿಟ್ಟು ಕ್ಲೀನ್ ಮಾಡೋಣ, ಆಮೇಲೇ ಅದು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಲಿ ಅಂತ ಅಂದ್ಬಿಟ್ಟು ಅಂಗಾಯ ಪುಡಿ ಮಾಡೋದಕ್ಕೆ 15 ದಿವಸ ಮುಂಚೆನೇ ಈ ಥರ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ಅದೆಲ್ಲ ಮಾಡಾಯಿತು. ಈಗ ಬೇವಿನ ಹೂ ಕೂಡ ಆರಿಸಿದ ಮೇಲೆ ಈ ಸಲ ನೀರಲ್ಲಿ ಎಲ್ಲ ಜಾಲಿಸಿ ತೆಗೆದು ಮತ್ತೆ ಇದನ್ನು ಡ್ರೈ ಮಾಡಿ ಆಮೇಲೆ ಒಣಗಿಸಿ, ಆವಾಗ ಕಡ್ಡಿ ಎಲ್ಲ ಇರುತ್ತೆ ನೋಡಿ, ಕಡ್ಡಿ ಎಲೆ ಎಲ್ಲ ಆವಾಗ ತೆಗಿಬೇಕು. ಸೊ ನಾವು ಫೈನಲಾಗಿ ನಮಗೆ ಅಂಗಾಯ ಪುಡಿ ಮಾಡಬೇಕಾದ್ರೆ ಆ ಸಾಮಾನುಗಳೆಲ್ಲ ನಮಗೆ ನೀಟ್ ಆ್ಯಂಡ್ ಕ್ಲೀನಾಗಿರಬೇಕು, ಎಲ್ಲದು ಚೆನ್ನಾಗಿರಬೇಕು. ಅಲ್ಲಿ ತನಕ ನಾನು ಸುಮ್ಮನೆ ಇರಲ್ಲ. ಅಷ್ಟೇ ಅಷ್ಟು ಮಣ್ಣು ಸಿಕ್ತು, ಆದ್ರೂ ನಾನು 2-3 ಸಲ ಅದನ್ನೆಲ್ಲ ಜಾಲಿಸಿ ಎಲ್ಲ ಮಾಡ್ತಾಯಿದ್ದೀನಿ. ಇದೇನಂತಂದರೆ ಸಣ್ಣ ಡ್ರೈ ಮಾಡಿರ್ತಾರಲ್ವ, ಅದು ಅವ್ರು ಕಿತ್ಕೊಂಡು ಬಂದು ಎಲ್ಲ ಆವಾಗ ಏನೂ ಅವಾಯ್ಡೇ ಮಾಡೋಕ್ಕಾಗಲ್ಲ, ಆ ಥರ ಧೂಳು ಕಸ ಎಲ್ಲ ಸೇರಿಕೊಂಡೇ ಇರುತ್ತೆ. ನಾವು ಯೂಸ್ ಮಾಡೋಕ್ಕಿಂತ ಮುಂಚೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸರಿ ಮಾಡ್ಕೊಳ್ಳೋದು ನಮ್ಮದು ರೆಸ್ಪಾನ್ಸಿಬಿಲಿಟಿ.
ಮತ್ತೊಮ್ಮೆ ಇವಾಗ ಈ ಅಂಗಾಯ ಪುಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಲಾರ್ಜ್ ಕ್ವಾಂಟಿಟಿನಲ್ಲೇ ಮಾಡಿದ್ದೀನಿ. ಇನ್ನೊಂದೇನು ಈ ಅಂಗಾಯ ಪುಡಿ ಅಂತಂದರೆ ಯಾವುದನ್ನು ಚೆನ್ನಾಗಿ ಕ್ಲೀನ್ ಮಾಡದೆ ಮಾಡೋಕ್ಕಾಗಲ್ಲ ನೋಡಿ. ಈವನ್ ಅಜ್ವೈನ್ ಕೂಡ ನಾನು ಒಳ್ಳೆ ಬ್ರ್ಯಾಂಡ್ದೇ ತೊಗೊಳ್ಳೋದು, ನೀಲ್ಕಮಲ್ ಬ್ರ್ಯಾಂಡು. ಆದ್ರೂ ಅದು ಜರಡಿ ಆಡಿ ಹಾಕಬೇಕು. ನೋಡಿ ಎಷ್ಟು ಧೂಳು ಬಂದಿದೆ. ಸೊ ಇದೆಲ್ಲ ಹಾಕೋಕ್ಕೆ ನನಗೆ ಮನಸ್ಸೇ ಬರಲ್ಲ ಅಂಗಾಯ ಪುಡಿನಲ್ಲಿ. ಸೊ ಎಲ್ಲದನ್ನು ತುಂಬ ಕ್ಲೀನ್ ಮಾಡಿ ನಾನು 1 ವೀಕಿಂದ ಇದು ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿರೋದು. ಇನ್ನೂ ಪಿಕ್ಚರ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಕ್ಲೀನಿಂಗ್ದೇ ಪ್ರಾಬ್ಲಮ್, ಅದಕ್ಕೆ ಈ ಪ್ರಾಡಕ್ಟ್ ಯಾರೂ ಜಾಸ್ತಿ ಮಾಡಲ್ಲ ಅನಿಸುತ್ತೆ ನನಗೆ ಇವಾಗ ಅನ್ನಿಸ್ತಾ ಇದೆ. ಜೀರಿಗೆಯಿಂದ ಮೆಣಸಿಂದ ಎಲ್ಲದನ್ನು ಕೂಡ ಜರಡಿ ಮಾಡಿಕೊಂಡು ಮಾಡಬೇಕಾಗತ್ತೆ. ನಾನು ಎಲ್ಲದು ಜರಡಿ ಆಡಿ ಇವಾಗ ಮೆಣಸಲ್ಲಿ ಕಸ ಇದ್ದಿದ್ದು ಅದು ಚಟ್ನಿ ಪುಡಿನಲ್ಲಿ ಅಂಗಾಯ ಪುಡಿ, ಅಂಗಾಯ ಪುಡಿ ಅಂದರೆ ಹರ್ಬಲ್ ಚಟ್ನಿ ಪೌಡ್ರಲ್ಲ, ಇದರಲ್ಲಿ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ನನಗೇನೋ ಒಂಥರ ಅವಮಾನ ಆದಾಗೆ. ಸೊ ಅದಕ್ಕೆ ನಾನು ಹೇಗೆ ಮನೆಗೆ ತಿನ್ನೋಕ್ಕೆ ಮಾಡ್ಕೊಳ್ತೀನೋ ಹಾಗೆಯೇ ನಿಮಗೂ ಕೂಡ ಈ ಸರ್ತಿ ಮಾಡಿದ್ದೀನಿ. ಈ ಸಲ ಸ್ವಲ್ಪ ಲಾರ್ಜ್ ಕ್ವಾಂಟಿಟಿನಲ್ಲಿ ಮಾಡಿದ್ದೀನಿ, ಯಾರಿಗೆ ಬೇಕಾದರೂ ಆರ್ಡ್ರ್ ಮಾಡ್ಬೋದು. ತುಂಬ ಜನ ನಿಮ್ಗೆ ಇಷ್ಟೆಲ್ಲ ಒಬ್ಬರೇ ಮಾಡೋಕ್ಕೆ ಬೇಜಾರಾಗಲ್ವಾ ಅಂತೆಲ್ಲ ಕೇಳ್ತಾರೆ ನನ್ನನ್ನು. ಒಂದೊಂದು ಸಲ ಸ್ವಲ್ಪ ಬೋರ್ ಆಗುತ್ತೆ, ಒಂದೊಂದು ಸಲ ಕ್ಲೀನಿಂಗ್ಗೆ ಒಬ್ಬೊಬ್ಬರು ಅಸಿಸ್ಟೆಂಟ್ ತೊಗೊಳ್ತೀನಿ ಅಷ್ಟೇ ನಾನು. ಬಟ್ ಆದರೂ ನನಗೆ ಒಂಥರ ನನ್ನ ಕೈನಲ್ಲಿ ಮಾಡಿದ್ರೆ ನನಗೆ ಸಮಾಧಾನ. ಏನು ಮಾಡ್ತೀನಿ ಅಂದರೆ ಯಾವುದಾದ್ರೂ ಒಂದು ಪಿಕ್ಚರ್, ಯಾವುದಾದ್ರು ಹಳೆ ಪಿಕ್ಚರು, ಒಂಥರ ಮಾರಲ್ ಸ್ಟೋರೀಸ್ ಇರೋ ಒಂಥರ ಮೋಟಿವೇಶ್ನಲ್ ಮೂವೀಸ್ ಯಾವುದಾದ್ರೂ ಹಾಕ್ಕೊಂಡು ನಾನು ಪಿಕ್ಚರ್ ಹಾಕ್ಕೊಂಡು ನಾನು ಅದನ್ನು ನೋಡ್ಕೊಂಡು ನೋಡ್ಕೊಂಡು ಹಾಗೆ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ನೋಡಿ, ಇದು ಈ ಅಂಗಾಯ ಪುಡಿ ಮಾಡಬೇಕಾದ್ರೆ ನಮ್ಮನೆ ಚಿತ್ರಣ ಈ ಥರ ಇದೆ ನೋಡಿ, ಎಲ್ಲ ಫುಲ್ಲು ಗಲೀಜಾಗೋಗಿರುತ್ತೆ. ಅದೇ ಈ ಟೈಮ್ನಲ್ಲಿ ನನಗೆ ಯಾರಿಗೂ ಮನೆಗೆ ಕರೆಯೋಕ್ಕೂ ಆಗಲ್ಲ, ಏನೂ ಆಗೋದಿಲ್ಲ. ಈ ಪ್ರೊಡಕ್ಷನ್ನೇ 1 ವೀಕ್ ಆಗುತ್ತೆ. ಆಯಿಲ್ಗೆ ನಾನು ಎಷ್ಟು ಶ್ರಮ ತೆಕ್ಕೊಂಡು ಮಾಡ್ತೀನೋ ಹೇರ್ ಆಯಿಲ್ಗೆ, ಅದೇ ಥರನೇ ಇದನ್ನು ಕೂಡ ನನಗೆ ತುಂಬ ನಾನು ಕೇರ್ಫುಲ್ಲಾಗಿ ಮಾಡ್ತೀನಿ ಎಲ್ಲದನ್ನೂ. ಯಾಕೆಂದರೆ ಇದು ಕನ್ಸ್ಯೂಮ್ ಮಾಡೋದು ಕೆಲವರು ಮಕ್ಳುಗಳಿಗೆಲ್ಲ ಕೊಡ್ತಾರೆ. ಸೊ ಅದು ನಾನು ಅವರ ನಂಬಿಕೆನ ನಾನು ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಬಾರ್ದು. ಸೊ ಆ ನಂಬಿಕೆನ ನಾನು ಲೈಫ್ ಲಾಂಗ್ ಇದೇ ಥರ ಉಳಿಸ್ಕೊಳ್ಬೇಕು ಅನ್ನೋದೊಂದು ಆಸೆಯಿಂದ ನಾನು ಎಲ್ಲದನ್ನು ಮಾಡೋದು. ಮೊನ್ನೆ ದಿವಸ ಕ್ಲೀನ್ ಮಾಡಿ ತೊಳೆದು ಹಾಕಿದ್ದು ವಿಡಿಯೋ ಕೂಡ ನೀವು ನೋಡಿದ್ದೀರಾ ಅನಿಸುತ್ತೆ ಆಲ್ರೆಡಿ. ಸೊ ನೀವು ಯಾರೇ ಬೇಕಾದ್ರೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇರುತ್ತೆ, ಸ್ಕ್ರೋಲ್ ಆಗ್ತಾ ಇರುತ್ತೆ ನಂಬರು, ಯಾರು ಬೇಕಾದರೂ ಆರ್ಡ್ರ್ ಮಾಡಿ.